ಅಂದಾಗ ಇವಕ್ಕೆ ಕಟ್ಟಿ ಕಂಪ್ನಿ ಅಂತೀವಿ. ಕಟ್ಟಿ ಕಂಪ್ನಿ ಅಂದ್ರೆ ಮನೆ ಅನ್ನ ತಿಂದು ಬರೀ ಮಂದಿದು ಮಾತಾಡೋದು. ಆ ಮಗಂದ ಹಂಗಾಯ್ತು, ಈ ಮಗಂದ ಹಿಂಗಾಯ್ತು, ಆಕೆ ಯಾಕೆ ಅಲ್ಲಿ ಹೋದ್ಲು, ಈಕೆ ಯಾಕೆ ಇಲ್ಲಿ ಬಂದ್ಲು, ಇವನು ಕೊಡವಲ್ಲ ತೋಳವಲ್ಲ, ಇದಕ್ಕೆ ಮನ್ಯಾಗನು ಹೆಂಡ್ರು ಸೇರಂಗಿಲ್ಲ, ಮಕ್ಕಳು ಸೇರಂಗಿಲ್ಲ. ಏನ್ರಿ ಮುಂಜಾನೆ ಎರಡು ರೊಟ್ಟಿ ಹಾಕಿದ್ರಂತ ತಿಂದು ಬಂದು ಕಟ್ಟಿ ಕೂತ್ನಂತಂದ್ರೆ ಬರೀ ಮಂದಿದೇ ಮಾತಾಡೋದು. ಯಾರೇ ಹೊಂಟಿದ್ರ ಯಾಕೋ ಮಲಣ ಎಲ್ಲಿಗೆ ನಡೆದಿ? ಹೇ ಜರ ಅಫ್ಜಲ್ಪುರ್ಗೆ ಹೊಂಟಿನ ಕಾಕ. ಮಗನ ಚಾಪ ಕುಡ್ಸಲ್ಲ ನಮಗೆ ನೋಡ್ರಿ, ಇವ ಅಫ್ಜಲ್ಪುರ್ಗೆ ಹೊಂಟ್ರೆ ಅವನಿಗೆ ಚಾ ಕುಡಿಸ್ಬೇಕಿವ. ಮತ್ತವ ಚಾ ಕುಡಿ ಯಾರು ಬೇಡ ಅಂತಾರೆ ಕಾಕ ಕುಡಿರಲ್ಲ ಚಾ ತಿಳ್ಕೊಂಡನು ಚಾಗಿ ಕುಡಿಸೋದನ್ನ ತಿಳು ಕುಡಿಸಿ ಅಂದ ನಾ ಒಂದಿಟ್ಟು ಹೋಗಿ ಬರ್ತೀನಿ ಅಂದ ಹೋದ. ಇವೇನು ಪುಗ್ಸೆಟೆ ಕುಡಿಸ್ಯಾನ ಮಗ, ಮಂದಿ ತಿಂದಾನತ್ತ ನೋಡ್ರಿ. ಅವಂದೇ ಚಾ ಕುಡ್ದು ಮತ್ತೆ ಅವನಿಗೆ ಬೈಯೋದು. ಇದೇನು ಕಂಪ್ನಿ ಇರ್ತದಲ್ಲ, ಊರಿಗೆ ಒಂದು ನಾಲ್ಕರಿ ಇರ್ತಾವ, ಅವು ಇದ್ರೆ ಊರು ಚಂದ ತೇತ್ರೆ. ಹ್ಯಾಂಗ ಊರಾಗ ಊರು ಹೊರಗೆ ಅಂದ ಹಂದಿದ್ರೆ ಚಂದ, ಊರ ಒಳಗೆ ಈ ನಿಂದ ಮಾಡೋರು ಇದ್ರೆ ಚಂದ ತೇತ್ರೆ. ಅದಕ್ಕಾಗಿ ನಾನು ಸಂತ ತುಕಾರಾಮ್ ಹೇಳ್ತಾನಲ್ಲ, ನಿಂದಕಾಚ ಗರ್ ಸಹಜಾರಿ ಆಸವ್ಯತ್. ನಿಂದ ಮಾಡೋರ್ ಮನಿ ದೂರ ಇರಬಾರ್ದತ್ತ, ಮನಿ ಮಗ್ಗಲೇ ಇರ್ಬೇಕತ್ತ. ಹಂಗ ಊರಾಗಿಂದ ಕಟ್ಟಿ ಕಂಪನಿ ಮನ್ಯಾಗಿಂದ ಯಾರು ಸೇರಂಗಿಲ್ಲ ಏನಿಲ್ಲ, ಸುಮ್ಮನೆ ತಿರುಗಾಡ್ಕೋತಂದ ಅಫ್ಜಲ್ಪುರಕ್ಕಿಂದ ಹೋಗ್ಯಾರ. ಇವ್ರದ್ದೇನು ಕೆಲಸ ಇಲ್ಲ ಬಗಸಿಲ್ಲ, ಮಕ್ಕಳೆಲ್ಲ ಏನ್ರಿ ಕೆಲಸ ಕಸ್ಕೊಂಡಿರ್ತಾರ. ಯಾವಾಗ ಇವ್ರದ್ದೆಲ್ಲ ಕಸ್ಕೊಂಡಿದ್ರು ಪಾಪ ಇವ್ ನಾಲ್ಕು ಕೂಡಿ ಅಂದ ಹಾದು ಎಲ್ಲಿಗೆ ಅಫ್ಜಲ್ಪುರಕ್ಕೆ. ಹಿಂಗೆ ತಿರುಗಾಡೋದ್ರೊಳಗೆ ಒಂದು ಬಾಗಿಲ ಮೇಲೆ ಬೋರ್ಡ್ ಕಂಡತ್ತತ್. ಏನತ್ತ, ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟ್ಟೆ, ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತೇಳಿ ಬೋರ್ಡ್ ಹಾಕಿದ್ರತ್ತ. ಇವ್ರಂದ್ರೆ ಒಬ್ಬ ನೋಡ್ದ, ಅಲ್ಲೋಡು ದೋಸ್ತ ಬೋರ್ಡ ಅಂದ. ಇನ್ನೊಬ್ಬಂದ ಓದ್ದದನ, ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತ ಇವ ಓದ್ದ. ಮೂರನೇದ ಒಂದ, ಈ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳಕ್ಕೆ ಬರ್ತಾರ ಅಂದ ಮೂರನೇದವ. ನಾಲ್ಕನೇದ ಒಂದ, ಬಂದ್ರೆ ಬಂದಾರ ಇವರೇ ನಮ್ಮ ಮೊಮ್ಮಕ್ಕಳಂದು ಈ ಮೊಮ್ಮಕ್ಕಳಿಗೆ ಏನು ಗೊತ್ತ ಏನ್ರಿ. ನಡ್ರಿ ಪುಗ್ಸೆಟ್ಟೆ ಎತ್ತುಕೊಂಡೊಂದು ಹೋದವು. ಯಾವಾಗಿಂದ ಪುಗ್ಸೆಟ್ಟೆ ಎತ್ತುಕೊಂಡೊಂದು ಹೋದ್ರು, ಹೋದ ಬಳಿಕ ನಿಮಗೊಂದು ಆಶ್ಚರ್ಯ ಹೇಳ್ತೀನಿ. ಹೋಗಿ ಅಂದ ಟೇಬಲ್ ಗುದ್ದಿದ್ರು. ಯಾವಾಗಿಂದ ಟೇಬಲ್ ಗುದ್ದಿದ್ರು, ಸಪ್ಲೈಯರ್ ಬಂದ, ಏನು ಕೊಡ್ಲಿ ಸರ್ ಅಂದ. ಏನೇನಂದ ನೀನು ಹೋಟೆಲ್ದಾಗ? ಇಡ್ಲಿ ಇದೆ, ದೋಸೆ ಇದೆ, ಉತ್ತಪ್ಪ ಇದೆ, ಉಪ್ಪಿಟ್ಟಿದೆ, ಸೂಸಲ ಇದೆ, ಗುಲಾಬ್ ಜಾಮೂನ್ ಇದೆ, ಮೈಸೂರು ಪಾಕ್ ಇದೆ, ಜಿಲೇಬಿ ಇದೆ, ಹೀಗೆಲ್ಲ ಥರದ ಹೋಟೆಲ್ದ ಐಟಮ್ಗಳೆಲ್ಲ ಹೇಳ್ದ. ಹೇಳದ ಬಳಕ ಇವ್ರು ಪುಗ್ಸೆಟ್ಟೆ ಅಲ್ಲ, ರೊಕ್ಕೆಲ್ಲ ರೂಪಾಯಿ ಇಲ್ಲ, ನಿನ್ನ ಹೋಟೆಲ್ದಾಗ ಏನೇನು ಮಾಡಿದ್ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಗೊಂಬ, ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್. ಪಾಪ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ. ಏಟ್ ತಿತ್ತದ್ರಿ ಮನುಷ್ಯ, ಸುಮ್ಮ ಹಪೆಪ್ತನ ಮಾಡ್ತದ, ಹೌದಿಲ್ರಿ? ಏಟು ಏಟು ಹಿಡಿಸ್ತದ ಆಟೆ ತಿನ್ಬೇಕಲ್ಲ. ಎಲ್ಲ ಪ್ಲೇಟ್ನಿಂದ ಒಂದೊಂದು ಒಂದೊಂದು ತುತ್ತು ಹಿಂಗೆ ತಿನ್ನೋದ್ರಾಗ ಇವಕ್ಕೆಲ್ಲ ಹೊಟ್ಟೆ ತುಂಬಿಡ್ತು. ಯಾವಾಗಿಂದ ಹೊಟ್ಟೆ ತುಂಬಿತು? ಹೊಟ್ಟೆ ತುಂಬುದ ಬಳಕ ಅವಾಗಂದ ಸಪ್ಲೈಯರ್ ಕೇಳ್ದ, ಸರ್ ಮ್ಯಾಲೆ ಏನು ಕೊಡ್ಲಿ, ಏನೇನದ? ಹಾರ್ಲಿಕ್ಸ್ ಇದೆ, ಬೋರ್ಮಿಟ್ ಇದೆ, ಟೀ ಇದೆ, ಕಾಫಿ ಇದೆ, ಹಾಲಿದೆ. ಯುವಕರು ಮನ್ಯಾಗ ದಿನ ಡಿಕಾಸಿನ ಕೊಡ್ತಿದ್ದಿಲ್ಲ. ಅಲ್ಲಿ ಪುಗ್ಸೆಟ್ಟೆ ಎಲ್ಲರಿಗೆ ಬೋರ್ಮಿಟ ಕೊಡು, ಗೋರ್ಮಿಟ್ ಆತಂದು ಬೋರ್ಮಿಟ್ ಹತ್ತಂದು ಕೊ ಅಂದ ಕೂಡಲೇ ಎಲ್ಲರಿಗೂ ಸುಡು ಸುಡ ಬೋರ್ಮಿಟ್ ತಂದು ಕೊಟ್ಟ. ನಾಲ್ಕು ಕುಡ್ದು, ಯಾವಾಗಿಂದ ನಾಲ್ಕು ಕುಡ್ದು ಕುಡ್ದು ನಿಮಗೆ ಆಶ್ಚರ್ಯದ ಮಾತು ಹೇಳ್ತೀನಿ. ಅಲ್ರಿ, ಸುಡೋದು ಕುಡ್ದಾವ, ಬೋರ್ಮಿಟ ಕುಡ್ದಾವ, ಸುಮ್ಮ ಕುಂದ್ರಬೇಕಿಲ್ಲ. ಮ್ಯಾಲ ಕೋಲ್ಡ್ ಏನದ ಅಂದರು. ಮ್ಯಾಲ ಕೋಲ್ಡ್ ಏನದ, ಯಾವಾಗಿಂದ ಮ್ಯಾಲ ಕೋಲ್ಡ್ ಏನದ ತಗೊಂಡು ಇಟ್ಟು ಅನ್ನೋದ್ರೊಳಗೆ ಅವ ಸಪ್ಲೈರ್ ಹೇಳ್ದ, ಕೋಕೋ ಕೋಲಾ ಇದೆ, ಥಮ್ಸಪ್ ಇದೆ, ಸಿಟ್ರ ಇದೆ, ಮಿರಿಂಡ ಇದೆ, ಹಿಂಗೆಲ್ಲ ಥರದ ಅಂತ ಹೇಳ್ದ. ಇವ್ರು ಏನಂದ್ರು, ಮ್ಯಾಲ ಕೋಲ್ಡ್ ಅಂದ್ರೆ ಕೋಕೋ ಕೋಲಾ ಕುಡ್ರಿ ಅಂದ್ರು. ನಾಲ್ಕು ಕೂಡಿ ಕೋಕೋ ಕೋಲಾ ಕುಡ್ದು ನೋಡ್ರಿ, ಆಶ್ಚರ್ಯ ನೋಡಿ, ಬೋರ್ಮಿಟ ಕುಡ್ದವು, ಸುಡೋದು ಸುಡೋದು ಕುಡ್ದು ಮ್ಯಾಲ ಕೋಕೋ ಕೋಲಾ ಕುಡ್ದು ಅಲ್ಲೇ ಇದ್ರಿ ಸೋಪ ಇಟ್ಟಿದ್ರು. ಹಿಂಗೆ ಮನ್ಯಾಗಾದ್ರೆ ಎಡ್ಡೆ ಕಾಳ, ಅಲ್ಲಿ ಪುಗ್ಸೆಟ್ಟೆ ಹಿಂಗೆ ತೊಗೊಂಡು ಸೊಂಡ್ಯಾಗ ಹಾಕೊಂಡು ಈ ಕೆಂಪು ಮಂಗೆ ಅಂದ್ರೆ ಬಾರಿ ಬೀಜ ಗಂಟಲ್ದಾಗ ಹಿಡಿದಿರ್ತದಲ್ಲ, ಹಂಗೆ ಸೊಂಡ್ಯಾಗ ಸೋಪ್ ಹಿಡ್ಕೊಂಡು ಏನು ಹೊಂಟಿದ್ರು. ಅವ ಸಪ್ಲೈಯರ್ ಬಂದ. ಯಾವಾಗಿಂದ ಸಪ್ಲೈಯರ್ ಬಂದ, ಅವನ ಕೈಯಾಗ ಬಿಲ್ ಕೊಟ್ಟ. ಒಬ್ಬನ ಕೈಯಾಗ ಬಿಲ್ ಏಟು ಇಪ್ಪತ್ತೈದು ನೂರು ರೂಪಾಯಿ, ಇಪ್ಪತ್ತೈದು ನೂರು ರೂಪಾಯಿ ಬಿಲ್ಲ. ಯಾವಾಗಿಂದ ಇಪ್ಪತ್ತೈದು ನೂರು ರೂಪಾಯಿ ಬಿಲ್ಲ ಇದನ್ನ ನೋಡಿದ ಕೂಡನ ಅವು ನಾಲ್ಕು ಮಂದಿ ಮೊದಲೇ ಕೆಟ್ಟ ಓಡಾಡಿದ್ದು ಊರಾಗ. ಏಯ್ ಮಗನ ಕುಡ್ಲೇನೊಂದು ಕಪಾಳಕ್ಕ, ಯಾಕ್ರಿ ಸರ್ ಹತ್ತದು ಸಪ್ಲೈಯರ್? ಅಲ್ಲ ಮಗನ ಬೋರ್ಡ್ ಏನಂತ ಹಾಕಿದಿ, ಬೇಕಾದವ್ರು ಬೇಕಾದವ್ರು ತಿಂದವ್ರಿಗೆ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀನಿ ಕೂಡ ಬೋರ್ಡ್ ಹಾಕಿದಿಲ್ಲ, ಇದು ಬಿಲ್ ಯಾಕೆ ತಂದು ಕೊಟ್ಟಿದಿ? ಅವಾಗ ಅವ ಸಪ್ಲೈಯರ್ ಅಂದ, ಸರ್ ನೀವು ತಪ್ಪು ತಿಳ್ಕೊಂಡಿರಿ, ಇದು ನೀವು ತಿಂದಿದ್ದಕ್ಕೆ ಅಲ್ಲ ಬಿಲ್ಲ, ಹಿಂದೆ ನಿಮ್ಮ ಮುತ್ಯಾಗೊಳಗೆ ತಿಂದು ಹೋಗಿದ್ರು, ಈಗ ಮೊಮ್ಮಕ್ಕಳು ಬಂದಿರಿ ತೀರ್ಸೋರು ಮಕ್ಕಳು ಅನ್ನತ್ತವ. ಏನ್ರಿ, ಹಿಂದೆ ನಿಮ್ಮ ಮುತ್ಯಾಗಳು ಬಂದು ತಿಂದು ಹೋಗ್ಯಾರ, ಈ ಮೊಮ್ಮಕ್ಕಳು ಬಂದಿರಿ, ಮೊಮ್ಮಕ್ಕಳಂದ ತೀರ್ಸೋರಿ ಅನ್ನತ್ತ. ಹೆಂಗ ಹಿಂದೆ ನಿಮ್ಮ ಮುತ್ಯಾಗಳು ತಿಂದಿದ್ದಾನೆ, ಈಗ ಮುಂದೆ ಮೊಮ್ಮಕ್ಕಳನ್ನ ಹೆಂಗೆ ತೀರಿಸ್ಬೇಕಲ್ಲ, ಹಂಗೆ ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಕರ್ಮಗಳನ್ನು, ನಾವು ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಪಾಪಗಳನ್ನು ನೀವು ಕಲಬುರಗಿ ಶರಣಬಸಪ್ಪನ ಪುರಾಣ ಕೇಳಿರಿ, ಕೇಳಿರಿಲ್ರಿ? ಕಲಬುರಗಿ ಶರಣಬಸಪ್ಪನನ್ನ ಪುರಾಣ ಕೇಳಿರಿ ನೀವು. ಇಡೀ ಪುರಾಣ ಕೇಳೋದು ಅಟ್ಟನೆ ಪ್ರಾರಂಭದೊಳಗನೆ ಒಂದು ಒಂದು ವಿಚಾರ ಬರ್ತದಲ್ಲಿ. ಸ್ಟಾರ್ಟಿಂಗ್ ನಿನ್ನ ಶರಣಬಸಪ್ಪಂದ ಹುಟ್ಟಿಲ್ಲ, ಹುಟ್ಟುದಕ್ಕಿಂತ ಮುಂಚಿತವಾಗಿಯೇ ಒಂದು ಗ ಪ್ರಸಂಗ ನಡೀತದೆ. ಏನು ಪ್ರಸಂಗ? ನಿಜವಾಗಿ ಅಂದ್ರೆ ಹುಟ್ಟಬೇಕಾಗಿದ್ದು ಶರಣಬಸಪ್ಪ ಯಾರ ಗರ್ಭದೊಳಗೆ ಹತ್ತುಕೊಂಡದೆ ಕೇಳಿದ್ರ ಆದಯ್ಯ ಮತ್ತು ಮಡಿಯಮ್ಮರ ಹೊಟ್ಟೆಗೆ ಅಂದ್ರೆ ಹುಟ್ಟಬೇಕಾಗಿತ್ತು. ಸಾಕಷ್ಟು ಭಕ್ತಿವಂತರಿದ್ದಾರೆ, ಸದಾಕಾಲ ಭಗವಂತನ ಧ್ಯಾನ ಮಾಡ್ತಾರೆ, ದಾನ ಧರ್ಮಾದಿಗಳನ್ನು ಮಾಡ್ತಾರೆ, ನಿತ್ಯ ನಿತ್ಯನ ಕುಣಿದ ಪುಣ್ಯದ ಕಾರ್ಯಗಳನ್ನು ಮಾಡ್ತಾರೆ. ಆದ್ರ ಮದುವೆಯಾಗಿ ಹದಿನೆಂಟು ವರ್ಷ ಆದ್ರೂ ಅವರಿಗೆ ಮಕ್ಕಳಾಗಲಿಲ್ಲ.
ಕೊನೆಗಿಂದ ಇವು ಇವಳು ದಿನ ದಿನನಿತ್ಯನು ಕಣ್ಣೀರು ಹಾಕುವುದನ್ನ, ದಿನನಿತ್ಯಂದ ಬೇಡುವುದನ್ನ, ದಿನನಿತ್ಯಂದ ದುಃಖ ಮಾಡುವುದನ್ನ ಇದು ಯಾರಿಗೆಂದ ಗೊತ್ತಾಕದ ಅಂತ ಕೂಡ ಕೇಳಿದ್ರೆ ಪಾರ್ವತಿಗೆಂದ ಗೊತ್ತಾಕದೆ, ಪರಮಾತ್ಮನ ಅರ್ಧಾಂಗಿನಿ. ಯಾವಾಗಿಂದ ಪಾರ್ವತಿಗೆಂದ ಗೊತ್ತಾಯ್ತು? ಹೋಗಿ ಬಂದ ದಿವಸದಿಂದ ಪಾರ್ವತಿ ಭಗವಂತನ ಎದುರಿಗೆಂದ ಕಣ್ಣೀರಾಗ್ತಾಳೆ. ಪರಮಾತ್ಮ ನೀ ಎಷ್ಟು ಕಟಕದಿದಿ ನೀನು. ನೋಡ್ರಿ ಪಾರ್ವತಿ, ನೋಡ್ರಿ ಆ ಹೆಣ್ಣಿನ ಕಳ್ಳ ಹೆಣ್ಣಿಗೆ ಗೊತ್ತಾಕದ, ಹೆಣ್ಣಿನ ಸಂಕಟದ ಹೆಣ್ಣಿಗೆ ಗೊತ್ತಾಕದ, ಗಂಡಿನ ಸಂಕಟದ ಗಂಡಿಗೆ ಗೊತ್ತಾಕದ. ಯಾವಾಗ ಪಾರ್ವತಿ ಪರಮಾತ್ಮನಿಗೆಂದ ಬೈತಾಳೆ, ಪರಮಾತ್ಮ ನೀ ಎಷ್ಟು ಕಟಕದಿದಿ, ನಿನ್ನ ಬಲ್ಲಿಂದ ಇಟ್ಟು ಕಟಕ್ತನ ಐತೆ ಅನ್ನೋ ನನಗೆ ಗೊತ್ತಿದ್ದಿಲ್ಲ, ನೀ ನೀ ಒಂದು ಈಟಂದ ಕರುಣೆ ತೋರು. ಏನ್ರಿ, ಒಂದು ಈಟಂದ ಕರುಣೆ ತೋರು. ಎದಕ್ಕೆ ಕರುಣೆ ತೋಳೋದು? ಅವಾಗ ಪಾರ್ವತಿ ಅಂತಾಳ, ನೋಡಲಿ ಭೂಲೋಕದ ಒಳಗ ಯಾವೊಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣು ಮಗಳು ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಕುಂತ್ರು ನಿನ್ನ ಧ್ಯಾನ, ನಿಂತರು ನಿನ್ನ ಧ್ಯಾನ, ಬಂದು ಪ್ರತಿನಿತ್ಯನೂ ನಿನ್ನ ಲಿಂಗದ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕ್ತಾಳಲ್ಲ, ಎದ್ರ ಸಲುವಾಗಿ? ಏನ್ರಿ ಮಕ್ಕಳೇ ಇಲ್ಲ, ಮಕ್ಕಳಿಲ್ಲ ಹತ್ತುಕೊಂಡ ಕಣ್ಣೀರು ಹಾಕ್ಲಿಕ್ಕತ್ಯಾಳ. ಅವಳು ನಿನ್ನಲ್ಲಿ ರೊಕ್ಕ ಕೇಳಿಲ್ಲ, ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಏನ ಆಸ್ತಿ ಪಾಸ್ತಿಗಳು ಯಾವುದು ಕೂಡ ಕೇಳಿಲ್ಲ. ಏನು ಕೇಳಕತ್ತಾಳ? ಒಂದೇ ಒಂದು ಮಗುವಿನನ್ನು ಕೊಡುವತ್ತು ಕೊಡೋದು ಕೇಳಕತ್ತಾಳ. ಅಲ್ಲ, ಅವಳಿಗೊಂದು ಮಗುವಿನನ್ನು ಕೊಡ್ಬೇಕೇನಿಲ್ಲ, ಅವಳಿಗೆ ಮಕ್ಕಳು ಆಗದೆ ಇದ್ರೆ ಅಂದ ಆಟ ಚಿಂತಿಲ್ಲ. ಈ ಲೋಕದ ಜನತೆ ಮಾತಾಡ್ತಿರ್ತಾರಲ್ಲ, ಜನ ಮಾತಾಡ್ತಿರ್ತಾವಲ್ರಿ, ಏನು ಮಾತಾಡ್ತಿರ್ತಾರ? ಒಬ್ಬ ಕವಿ ಹೇಳ್ತಾನೆ, ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಹುಟ್ಟಿ ಟೊಂಗೆ ಟೊಂಗೆ ಕ ಗಿಳಿ ಕುಂತ, ಟೊಂಗೆ ಟೊಂಗೆ ಕ ಗಿಳಿ ಕುಂತು ಹೇಳ್ಯಾವ ಬಂಜಿ ನಿನ್ನ ಬದುಕು ಹೆರವರಿಗೆ. ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಬುಟ್ಟಿ, ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಬುಟ್ಟಿ, ಟೊಂಗೆ ಟೊಂಗೆ ಕ ಗಿಳಿ ಕುಂತ, ಟೊಂಗೆ ಟೊಂಗೆ ಕ ಗಿಳಿ ಕುಂತು ಏಳ್ಯಾವ ಬಂಜಿ ನಿನ್ನ ಬದುಕು ಎರವರಿಗೆ, ನಾರಿ ಪಂಜಿ ನಿನ್ನ ಬದುಕು ಎರವರಿಗೆ.
ಬಂಜಿ ಬಾಗಿಲ ಮುಂದ, ಬಂಜಿ ಬಾಗಿಲದೊಳಗ, ಬಂಜಿ ಬಾಗಿಲದೊಳಗ ಬಂಗಾರ ದೊಳಕಲ್ಲ ಬಂದು ಕುಟ್ಟಾಕ ಸೊಸಿ ಇಲ್ಲ, ಬಂದು ಕುಟ್ಟಾಕ ಸೊಸಿ ಇಲ್ಲ ಮಾನವಮಿ ಬನ್ನಿ ಮುಡಿಯಾಕ ಮಗನಿಲ್ಲ ತಾಯಿ ಬನ್ನಿ ಮುಡಿಯಾಕ ಮಗನಿಲ್ಲ. ಬಂಜಿ ಬಾಗಿಲ ಮುಂದ ಕಂದನ ಕೊಡು ಶಿವನೇ ಬಂದನ ಪಡಲಾರೆ, ಕಂದನ ಕೊಡು ಶಿವನೇ ಬಂದನ ಪಡಲಾರೆ, ಬಂಜಂಬುವ ಶಬ್ದ ಹೊರಲಾರೆ, ಬಂಜಂಬುವ ಶಬ್ದ ಹೊರಲಾರೆ ಜಗದೊಳಗೆ ಹಂಗಿನ ಬಾನ ಉಣ್ಣಲಾರೆ ಶಿವನೇ ಹಂಗಿನ ಬಾನ ಉಣ್ಣಲಾರೆ ಶಿವನೇ ಹಂಗಿನ ಬಾನ ಉಣ್ಣಲಾರೆ. ಹಿಂಗ ಹೆಂಗ ಒಬ್ಬ ಕವಿ ಅಂತಕ್ಕಂಥ ಹೇಳ್ತಾನಲ್ಲ, ಏನಂತಾನೆ? ಬಂಜ ಬಾಗಿಲ ಮುಂದೆ ಅಂಜೂರಿ ಗಿಡ ಹುಟ್ಟಿ.